ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕತೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 211. ಶರದಿ ಮನೆಗೆ ಬಂದರೂ ಸಹ ಅನತಿ ವಿಷಯವೇ ಅವಳ ತಲೆಯಲ್ಲಿ ಓಡುತ್ತಿತ್ತು. ಅನತಿ ಯಾರ ಜೊತೆ ಹೋಗುತ್ತಿದ್ದಳು? ಯಾರವರು? ಅವಳ ಫ್ರೆಂಡ್ ಇರಬಹುದಾ? ತುಂಬ ಕ್ಲೋಸ್ ಇರುವ ಹಾಗೆ ನಗುತ್ತಾ ಮಾತನಾಡುತ್ತಿದ್ದಳು. ಇಲ್ಲ, ಅವಳು ಬಂದ ಮೇಲೆ ಅವಳನ್ನೇ ಕೇಳೋಣ ಎಂದು ಅವಳು ಬರುವ ದಾರಿಯನ್ನೇ ಕಾಯುತ್ತಿದ್ದಳು. ಶರದಿ ಬಂದ 1 ಗಂಟೆಯ ನಂತರ ಅನತಿ ಬಂದಿದ್ದಳು. ಅವಳು ಬಟ್ಟೆ ಬದಲಿಸಲು ಕೋಣೆಗೆ ಹೋಗುತ್ತಿದ್ದ ಹಾಗೆ ಅವಳ ಹಿಂದೆಯೇ ಹೋಗಿದ್ದಳು ಶರದಿ. ತನ್ನ ಕೋಣೆಗೆ ಬಂದ ಶರದಿಯನ್ನು ನೋಡಿ ಆಶ್ಚರ್ಯವಾಗಿತ್ತು. ಅವಳ ಹಿಂದೆಯೇ ಹೋದವಳು, ಅನತಿ, ನಿನ್ನ ಬಳಿ ಸ್ವಲ್ಪ ಮಾತನಾಡಬೇಕಿತ್ತು ಎಂದಳು. ನಾನು ಡ್ರೆಸ್ ಚೇಂಜ್ ಮಾಡಬೇಕು, ಆಮೇಲೆ ಮಾತನಾಡಿ ಎಂದು ಸಿಡುಕಿನಿಂದಲೇ ಹೇಳಿದಳು. ಅಂದು ಧನುಷ್ ಶರದಿಯ ವಿಷಯವಾಗಿ ಅವಳ ಜೊತೆ ಮಾತನಾಡಿದ್ದಾಗಿನಿಂದ ಶರದಿಯ ಮುಖ ನೋಡುವುದಕ್ಕೂ ಇಷ್ಟಪಡುತ್ತಿರಲಿಲ್ಲ ಅವಳು. ತನ್ನ ಅಣ್ಣನಿಗೆ ಚಾಡಿ ಹೇಳಿ ಶರದಿಯೇ ಮಾತನಾಡುವ ಹಾಗೆ ಮಾಡಿದ್ದಾಳೆ ಎಂದು ಅವಳ ಮೇಲೆ ಕೋಪ ಹೆಚ್ಚಾಗಿದೆ. ಆಗಲ್ಲ ಅನತಿ, 5 ನಿಮಿಷ ಅಷ್ಟೇ ಎಂದವಳು. ಇವತ್ತು ಸಿಗ್ನಲ್ನಲ್ಲಿ ನೀನು ಯಾರದೋ ಜೊತೆ ಕಾರಿನಲ್ಲಿ ಹೋಗುವುದನ್ನು ನೋಡಿದೆ, ಯಾರು ಅದು ಎನ್ನುತ್ತಿದ್ದ ಹಾಗೆ ಅನತಿಯ ಎದೆಯಲ್ಲಿ ನಡುಕ ಶುರುವಾಯಿತು. ಮುಖದ ಮೇಲೆ ಬೆವರ ಹನಿಗಳು ಮೂಡಿದವು. ಅಂದರೆ ನಾನು ಸಾಗರ್ ಜೊತೆ ಹೋಗುವುದನ್ನು ಇವರು ನೋಡಿದ್ದಾರೆ ಎಂದು ಮನದಲ್ಲಿಯೇ ಹೇಳಿಕೊಂಡಳು. ಅವಳು ಮೌನವಾಗಿರುವುದನ್ನು ನೋಡಿ, ಅನತಿ, ನಿನ್ನನ್ನೇ ಕೇಳುತ್ತಿರುವುದು, ಯಾರ ಕಾರಿನಲ್ಲಿ ಹೋಗುತ್ತಿದ್ದೆ? ಯಾರು ಅದು? ನಮ್ಮ ಕಾರಿಗೆ ಏನಾಗಿತ್ತು? ಒಂದೇ ಸಮ ಪ್ರಶ್ನೆಗಳನ್ನು ಕೇಳಿದಳು. ನಾನ್ಯಾಕೆ ಯಾರದೋ ಕಾರಿನಲ್ಲಿ ಹೋಗಲಿ? ನೀವು ಯಾರನ್ನೋ ನೋಡಿ ಅದು ನಾನೇ ಎಂದು ತಿಳಿದುಕೊಂಡಿದ್ದೀರಾ? ನಾನು ಕಾಲೇಜಿನಿಂದ ನೇರವಾಗಿ ಮನೆಗೆ ಬರುತ್ತಿದ್ದೇನೆ ಎಂದು ತನ್ನ ಭಯವನ್ನು ತೋರ್ಕೊಡದೆ ಹೇಳಿದಳು. ಶರದಿಯಿಂದ ವಿಷಯವನ್ನು ಮುಚ್ಚಿಡದೆ ಅವನು ನನ್ನ ಫ್ರೆಂಡ್ ಹಾಗೆ ಹೊರಗೆ ಹೋಗಿದ್ವಿ ಎಂದು ಹೇಳಿದ್ದರೆ ಬಹುಶಃ ಶರದಿ ಅವಳನ್ನು ಪ್ರಶ್ನೆ ಮಾಡುತ್ತಿರಲಿಲ್ಲವೇನೋ. ಅವಳು ನಾನಲ್ಲ ಎಂದು ಹೇಳುತ್ತಿದ್ದ ಹಾಗೆ ಶರದಿಗೆ ಆಶ್ಚರ್ಯವಾಗಿತ್ತು. ಹಾಗಾದರೆ ನನ್ನ ಕಣ್ಣು ನನಗೆ ಸುಳ್ಳು ಹೇಳಿತಾ? ಮುಖ ಕನ್ಫ್ಯೂಸ್ ಆಗಿದೆ ಎಂದರೆ ಡ್ರೆಸ್ ಇದೇ ಡ್ರೆಸ್ ಹಾಕಿದ್ದು. ಇಲ್ಲ, ಇವಳೇ ಅದು ಎಂದು ಮನದಲ್ಲಿ ಹೇಳಿಕೊಂಡವಳು, ಇಲ್ಲ ಅನತಿ, ನಾನು ನೋಡಿದ್ದು ನಿನ್ನನ್ನೇ, ಬೇರೆ ಯಾರನ್ನೋ ನೋಡಿ ನೀನು ಅಂತ ಯಾಕೆ ಅಂದುಕೊಳ್ಳಲಿ? ನಾನು ಕುಳಿತಿದ್ದ ಕಾರ್ ಪಕ್ಕವೇ ನಿಮ್ಮ ಕಾರ್ ನಿಂತಿತ್ತು, ಬಹಳ ಹತ್ತಿರದಿಂದಲೇ ನೋಡಿದೆ. ನಿನ್ನನ್ನು ಮಾತನಾಡಿಸಬೇಕು ಎನ್ನುವಷ್ಟರಲ್ಲಿ ಕಾರ್ ಮೂವ್ ಆಯಿತು ಎಂದಳು. ನಿಮಗೆ ಒಂದು ಸಾರಿ ಹೇಳಿದರೆ ಅರ್ಥ ಆಗುವುದಿಲ್ಲವಾ? ಕಾರಿನಲ್ಲಿ ಇದ್ದದ್ದು ನಾನಲ್ಲ ಎಂದು ಹೇಳಿದರು ಅದು ನೀನೇ ಎಂದು ವಾದ ಮಾಡುತ್ತಿದ್ದೀರಲ್ಲ. ನಿಮ್ಮ ಕಣ್ಣಿಗೆ ಏನೋ ಆಗಿದೆ, ಒಳ್ಳೆಯ I specialist ಹತ್ರ ಚೆಕಪ್ ಮಾಡಿಸಿ, ಒಳ್ಳೆಯ ಸ್ಪೆಕ್ಸ್ ತೆಗೆದುಕೊಳ್ಳಿ, ಆಗ ನಿಮ್ಮ ಕಣ್ಣು ಚೆನ್ನಾಗಿ ಕಾಣಿಸಬಹುದು. ಅದೇ ಸಿಡುಕಿನ ಮಾತು ಅನತಿಯದ್ದು.
ಇಲ್ಲ ಅನತಿ, ನನ್ನ ಕಣ್ಣು ಯಾವತ್ತೂ ಸುಳ್ಳು ಹೇಳುವುದಿಲ್ಲ, ಅದು ನೀನೇ. ಅವರು ಯಾರು ಎಂದು ಹೇಳು ಎಂದು ಪಟ್ಟು ಬಿಡದಂತೆ ಕೇಳಿದಳು ಶರದಿ. ಶಟಪ್ ಎಂದು ಕೂಗಿದವಳು, ನನ್ನನ್ನು ಪ್ರಶ್ನೆ ಮಾಡುವ ಅಧಿಕಾರ ನಿಮಗೆ ಯಾರು ಕೊಟ್ಟಿದ್ದು? ನಾನೇನಾದರೂ ನಿಮ್ಮ ತಂಟೆಗೆ ಬರುತ್ತಿದ್ದೇನಾ? ಇಲ್ಲ ತಾನೇ. ಈ ಮನೆಯಲ್ಲಿ ನನ್ನ ಪಾಡಿಗೆ ನಾನಿದ್ದೀನಿ. ನನ್ನ ಮಮ್ಮಿ ಪಪ್ಪನೇ ಒಂದು ದಿನ ಪ್ರಶ್ನೆ ಮಾಡಿಲ್ಲ. ಆಗಿದ್ದಾಗ ನನ್ನನ್ನು ಪ್ರಶ್ನೆ ಮಾಡಲು ನೀವ್ಯಾರು? ಗೆಟ್ ಔಟ್ ಎಂದು ಕೂಗಿದಳು. ಅನತಿಯ ಈ ರೀತಿಯ ಮಾತುಗಳನ್ನು ಕೇಳಿ ಶರದಿಗೆ ಅವಮಾನದ ಜೊತೆಗೆ ಬೇಸರವಾಯಿತು. ಅಲ್ಲದೆ ಅದು ನಾನಲ್ಲ ಎಂದು ವಾದ ಮಾಡುತ್ತಿರುವ ಅವಳ ಮೇಲೆ ಅನುಮಾನ ಕೂಡ ಬಂದಿತ್ತು. ಅಷ್ಟು ಮಾತನಾಡಿದವಳ ಮುಂದೆ ಮತ್ತೆ ಪ್ರಶ್ನೆ ಮಾಡಲು ಆಗದೆ ಅಲ್ಲಿಂದ ಹೊರಡಲು ತಿರುಗಿದರೆ, ಒಂದು ನಿಮಿಷ ನಿಂತ್ಕೊಳ್ಳಿ, ಇದೇ ವಿಷಯವನ್ನು ಇಟ್ಟುಕೊಂಡು ಮಮ್ಮಿಯ ಬಳಿ ಏನಾದರೂ ಚಾಡಿ ಹೇಳಿದರೆ ನಾನು ಸುಮ್ಮನಿರುವುದಿಲ್ಲ ಎಂದಳು. ಅವಳ ಮಾತು ಕೇಳಿ ಏನೊಂದು ಮಾತನಾಡದೆ ಹೊರಗೆ ಬಂದಿದ್ದಳು. ಈ ವಿಷಯವನ್ನು ಸ್ಪಂದನ ಅವರಿಗೆ ಹೇಳಲು ಅವಳ ಮನಸ್ಸು ಹಿಂದೇಟು ಹಾಕಿತು. ಅಂದು ಧನುಷ್ ಅನತಿಯ ಜೊತೆ ಮಾತನಾಡಿದ ದಿನ ಏನೇನೆಲ್ಲ ಆಯಿತು ಎಂದು ಕಣ್ಣಾರೆ ಕಂಡವಳು ಅವಳು. ಅದನ್ನು ನೆನೆದವಳು ಆ ವಿಷಯವನ್ನು ಯಾರಿಗೂ ಹೇಳದೆ ಸುಮ್ಮನಾದಳು. ಶರದಿ, ಏನಾಯಿತು? ಇವತ್ತು ಯಾಕೆ ಒಂಥರ ಇದೆಯಲ್ಲ? ಧನುಷ್ ಊಟ ಮಾಡುವಾಗ ಕೂಡ ಶರದಿಯನ್ನು ಗಮನಿಸಿದನು. ಅವಳು ಮಂಕಾಗಿರುವುದನ್ನು ನೋಡಿ ಅವಳು ಕೋಣೆಗೆ ಬಂದ ತಕ್ಷಣ ಕೇಳಿದನು. ಹಾಗೇನಿಲ್ಲ ಧನು, ಸ್ವಲ್ಪ ಟಯರ್ಡ್ ಆಗಿದೆ, ಅದಕ್ಕೆ ಮುಖ ಡಲ್ಲಾಗಿ ಕಾಣಿಸುತ್ತಿದೆ ಎಂದು ಆರಿಕೆಯ ಉತ್ತರ ನೀಡಿದಳು. ಟಯರ್ಡ್ ಆಗುವಷ್ಟದ್ದು ಸ್ಟ್ರೆಸ್ ತೆಗೆದುಕೊಂಡು ಯಾಕೆ ಕೆಲಸ ಮಾಡುತ್ತೀಯಾ ಎಂದು ಅವಳ ಕೈ ಹಿಡಿಯುತ್ತಲೇ ಕೇಳಿದನು. ಅನತಿಯ ವಿಷಯ ಅವಳ ತಲೆಯಲ್ಲಿ ಕುಳಿತಿರುವಾಗ ಧನು ಹೇಳಿದ್ದು ಅವಳ ತಲೆಗೆ ಹೋಗಲೇ ಇಲ್ಲ. ಧನು, ನನ್ನ ಕೊಲೀಗೊಬ್ಬರು ಬೇರೆಯವರ ಜೊತೆ ಇದ್ದಿದ್ದನ್ನು ನಾನು ನೋಡಿದೆ. ಅವರು ಸ್ಕೂಲಿಗೆ ಬಂದ ಮೇಲೆ ನೀವು ಇಂಥವರ ಬಳಿ ಮಾತನಾಡುತ್ತಿದ್ರಿ ಎಂದು ನೇರವಾಗಿ ಹೋಗಿ ಕೇಳಿದೆ. ಆದರೆ ಅವರು ಅದು ನಾನಲ್ಲ ಎಂದು ವಾದಿಸಿದರು. ಒಂದೇ ರೂಪ ಹೊತ್ತು 7 ಜನ ಇದ್ದಾರೆ ಎಂದು ಕೇಳಿದ್ದೇನೆ. ಆದರೆ ಅವರು ಹಾಕಿದ್ದ ಬಟ್ಟೆ ಸೇಮ್ ಇತ್ತು. ನಾನು ಕೇಳಿದರೂ ಅವರು ಒಪ್ಪದೆ ನನ್ನ ಬಳಿ ವಾದ ಮಾಡಿದರು. ಯಾಕೆ ಹಾಗೆ ಎಂದು ಅನತಿ ಎಂದು ಹೇಳದೆ ಬೇರೆ ಯಾರು ಎಂದು ಧನುಷ್ ಜೊತೆ ಮಾತನಾಡಿದಳು. ಶರದಿ, ಈ ವಿಷಯಕ್ಕೆ ಯಾರಾದರೂ ಬೇಜಾರು ಮಾಡಿಕೊಳ್ಳುತ್ತಾರಾ? ನಿನ್ನ ಜೊತೆ ಅವರು ಯಾರು ಎಂದು ಹೇಳದೆ ಮುಚ್ಚಿಟ್ಟು ಅದು ನಾನಲ್ಲ ಎಂದು ನಿನ್ನ ಜೊತೆ ವಾದ ಮಾಡಿದ್ದಾರೆ ಎಂದನು. ಧನು, ಯಾಕೆ ಹಾಗೆ ಎಂದರೆ, ಯಾಕೆ ಅಂದರೆ ಅವರು ಮದುವೆಯಾಗಿಲ್ಲ ಎಂದರೆ ಅವರು ಮಾತನಾಡುತ್ತಿದ್ದುದು ಅವರ ಲವರ್ ಜೊತೆ ಅನಿಸುತ್ತೆ. ಇತ್ತೀಚೆಗೆ ಲವರ್ಸ್ಗಳು ಹಾಗೆ ಸುಳ್ಳು ಹೇಳುವುದು. ಅದಕ್ಕೆ ಅವರು ಯಾರು ಎಂದು ನಿನ್ನ ಜೊತೆ ಹೇಳಬೇಕಾಗುತ್ತದೆ ಎಂದು ಅದು ನಾನಲ್ಲ ಎಂದು ವಾದಿಸಿದ್ದಾರೆ. ಬಿಡು ಹೋಗಲಿ, ಅದರ ಬಗ್ಗೆ ಯೋಚಿಸಲು ಹೋಗಬೇಡ ಎಂದನು. ಅವನ ಮಾತು ಕೇಳಿದವಳು, ಅಂದರೆ ಅನತಿ ಆ ಹುಡುಗನನ್ನು ಪ್ರೀತಿಸುತ್ತಿದ್ದಾಳೆ, ಅದಕ್ಕೆ ನನ್ನ ಜೊತೆ ಅದು ನಾನಲ್ಲ ಎಂದು ವಾದಿಸಿದಳು ಎಂದು ಯೋಚಿಸತೊಡಗಿದಳು. ಶರದಿ ಮತ್ತೆ ಮೌನವಾಗಿದ್ದನ್ನು ನೋಡಿದವನು, ಶರದಿ ಮತ್ತೆ ಅದೇ ಯೋಚನೆ ಮಾಡುತ್ತಿದ್ದೀಯಾ, ಬಿಟ್ಟಾಕು ಎಂದವನ ಮಾತು ಕೇಳಿ ಯೋಚಿಸಿಲ್ಲ ಬಿಡು ಎಂದಳು. ಮೇಲ್ನೋಟಕ್ಕೆ ಹಾಗೆ ಹೇಳಿದರೂ ಕೂಡ ಸಗಣಿ ಹುಳದ ಹಾಗೆ ಅವಳ ಮನದಲ್ಲಿ ಅನತಿ ವಿಷಯ ಕೊರೆಯಲು ಶುರುವಾಯಿತು.
ಹಲೋ ಸಾಗರ್, ಇವತ್ತು ನಾನು ನಿನ್ನ ಜೊತೆ ಕಾರಿನಲ್ಲಿ ಬಂದದ್ದನ್ನು ನಮ್ಮ ಅತ್ತಿಗೆ ನೋಡಿ ಯಾರು ಅವರು ಎಂದು ಪ್ರಶ್ನೆ ಮಾಡಿದರು. ನಾನು ಅದು ನಾನಲ್ಲ ಎಂದು ಹೇಗೋ ನಂಬಿಸಿದ್ದೇನೆ. ಇನ್ನೊಂದು ದಿನ ನಿನ್ನ ಜೊತೆ ಅವರ ಕಣ್ಣಿಗೆ ಬಿದ್ದರೆ ಅವರು ಮಮ್ಮಿಗೆ ಖಂಡಿತ ಹೇಳುತ್ತಾರೆ. ಅವರ ಮುಖಾಂತರ ಮನೆಯಲ್ಲಿ ವಿಷಯ ತಿಳಿಯುವುದು ನನಗೆ ಇಷ್ಟ ಇಲ್ಲ. ನಾನೇ ನನ್ನ ಪಪ್ಪ ಮಮ್ಮಿಗೆ ಹೇಳಬೇಕು. ಆದರೆ ನೀನು ತಡೆಯುತ್ತಿದ್ದೀಯಾ. ಆದಷ್ಟು ಬೇಗ ನಿನ್ನ ಮನೆಯಲ್ಲಿ ವಿಷಯ ತಿಳಿಸು, ಆಮೇಲೆ ನಾನು ಮನೆಯಲ್ಲಿ ಮಾತನಾಡುತ್ತೇನೆ ಎಂದಿದ್ದಳು. ಶರದಿಯ ಜೊತೆ ಧೈರ್ಯವಾಗಿ ಮಾತನಾಡಿದರೂ ಸಹ ಒಳಗೊಳಗೆ ಭಯ ಆವರಿಸಿತು ಅವಳಿಗೆ. ಶರದಿ ಅತ್ತ ಹೋಗುತ್ತಿದ್ದ ಹಾಗೆ ಇತ್ತ ಫೋನ್ ತೆಗೆದು ಸಾಗರ್ಗೆ ಕರೆ ಮಾಡಿ ಮಾತನಾಡುತ್ತಿದ್ದಳು. ಹಾಗೆ ತನ್ನ ತಂದೆ ತಾಯಿ ತನ್ನ ಪ್ರೀತಿಗೆ ಎಂದಿಗೂ ವಿರೋಧ ಮಾಡುವುದಿಲ್ಲ ಎನ್ನುವ ಅಗಾಧ ನಂಬಿಕೆ ಅವಳಿಗೆ. ಕೂಲ್ ಅನತಿ, ಯಾಕಿಷ್ಟು ಟೆನ್ಷನ್ ಆಗ್ತಿದ್ದೀಯಾ? ಅದು ನಾನಲ್ಲ ಎಂದು ಹೇಳಿದ್ಯಲ್ಲ, ಮತ್ತೆ ಯಾಕೆ ಇಷ್ಟು ಭಯ ಎಂದರೆ, ಭಯ ಅಲ್ಲ ಸಾಗರ್, ಬೇರೆಯವರಿಂದ ಪಪ್ಪ ಮಮ್ಮಿಗೆ ವಿಷಯ ತಿಳಿಯುವುದು ನನಗೆ ಇಷ್ಟ ಇಲ್ಲ, ಅವರಿಗೆ ನಾನೇ ಹೇಳಬೇಕು ಎಂದಳು. ಸರಿ, ಆದಷ್ಟು ಬೇಗ ಅವರಿಗೆ ವಿಷಯ ತಿಳಿಸುತ್ತೇನೆ ಎಂದು ಕರೆ ತುಂಡರಿಸಿದ್ದನು. ಅನತಿಯ ಜೊತೆ ಮಾತನಾಡಿ ಕರೆ ತುಂಡರಿಸಿದ ತಕ್ಷಣ ತನ್ನ ಬಾಸ್ಗೆ ಕರೆ ಮಾಡಿದನು. ಬಾಸ್, ಇವತ್ತು ಅನತಿ ನನ್ನ ಜೊತೆಯಲ್ಲಿ ಇರುವುದನ್ನು ಅವಳ ಅತ್ತಿಗೆ ನೋಡಿದ್ದಾಳಂತೆ. ಅದಕ್ಕೆ ಬೇಗ ತಂದೆ ತಾಯಿಗೆ ವಿಷಯ ತಿಳಿಸು, ನಾನು ಮನೆಯಲ್ಲಿ ಹೇಳಬೇಕು ಎಂದು ಬಲವಂತ ಮಾಡುತ್ತಿದ್ದಾಳೆ, ಏನು ಮಾಡುವುದು ಎಂದರೆ, ಅತ್ತ ಕರೆಯಲ್ಲಿ ಇದ್ದವರು ಸಾಗರ್ ಮಾತು ಕೇಳಿ ನಕ್ಕು, ಯಾವ ಅಪ್ಪ ಅಮ್ಮನಿಗೆ ಹೇಳುತ್ತೀಯಾ ಎಂದರು. ಬಾಸ್, ನಾನು ಸೀರಿಯಸ್ ಆಗೇ ಹೇಳುತ್ತಿದ್ದೇನೆ ಎಂದರೆ, ಈಡಿಯಟ್, ನಾನು ಹೇಳಿದ್ದೇನು, ನೀನು ಏನು ಮಾಡ್ತಿದ್ದೀಯಾ? ಅವರ ಮನೆಯವರಿಗೆ ವಿಷಯ ತಿಳಿದರೆ ಅವಳ ಅಪ್ಪ ನಿನ್ನನ್ನು ಜೀವ ಸಹಿತ ಉಳಿಸುತ್ತಾನೆ ಎಂದು ತಿಳಿದಿದ್ದೀಯಾ? ಖಂಡಿತ ಇಲ್ಲ, ನೀನು ಹುಟ್ಟಿರುವುದಕ್ಕೆ ಸಾಕ್ಷಿಯೇ ಇಲ್ಲದ ಹಾಗೆ ಮಾಡುತ್ತಾನೆ. ಈಗಾಗಲೇ ಮಿಥುನ್ ಅವರ ಏಟಿನ ರುಚಿ ಹೇಗಿದೆ ಎಂದು ಅನುಭವಿಸಿದವನು ಸಾಗರ್ಗೆ ಎಚ್ಚರಿಕೆ ನೀಡುತ್ತಿದ್ದನು. ಕರೆಯಲ್ಲಿದ್ದವರ ಮಾತು ಕೇಳಿ ನಡಿಗೆ ಹೋದನು ಸಾಗರ್. ಇಷ್ಟು ದಿನದಲ್ಲಿ ಮಿಥುನ್ ಅವರ ಬಗ್ಗೆ ಚೆನ್ನಾಗಿಯೇ ತಿಳಿದಿದ್ದಾನೆ. ಹಾಗೆ ತನ್ನ ತಂದೆಯ ಬಗ್ಗೆ ಅನತಿ ಕೂಡ ತುಂಬ ವಿಷಯ ಹೇಳಿದ್ದಾಳೆ. ಕೆಲವೊಮ್ಮೆ ಈ ಕೆಲಸ ಮಾಡಲು ಒಪ್ಪಿಕೊಂಡು ನಾನೇ ತಪ್ಪು ಮಾಡಿದೆನಾ ಎಂದು ಯೋಚಿಸುತ್ತಾನೆ ಕೂಡ. ಆ ಕಡೆ ಕರೆಯಲ್ಲಿದ್ದವರು ಮತ್ತೆ ಮುಂದುವರೆದು, ನೋಡು, ಈಗಲೇ ಅವರ ಮನೆಯವರಿಗೆ ವಿಷಯ ತಿಳಿದರೆ ನಮ್ಮ ಕೆಲಸ ಕೆಡುತ್ತದೆ. ಅವಳು ಮನೆಯನ್ನು ಬಿಟ್ಟು ನಿನ್ನ ಜೊತೆ ಓಡಿ ಬರಬೇಕು. ಆ ನಂತರ ಅಂದೇ ದೇವಸ್ಥಾನದಲ್ಲಿ ನೀನು ಅವಳನ್ನು ಮದುವೆಯಾಗಬೇಕು. ಒಂದು ಬಾರಿ ಅವಳ ಕುತ್ತಿಗೆಗೆ ನೀನು ತಾಳಿ ಕಟ್ಟಿದರೆ ಅವಳಪ್ಪ ಏನು ಮಾಡಲು ಆಗುವುದಿಲ್ಲ. ಈಗ ಅವಳು ಮನೆಯಿಂದ ಹೊರಗೆ ಬರುವ ಹಾಗೆ ಹೇಗೆ ಮಾಡ್ತೀಯ ಎನ್ನುವುದು ನಿನಗೆ ಬಿಟ್ಟಿದ್ದೇನೆ. ಎಷ್ಟು ಸಾಧ್ಯವೋ ಅಷ್ಟು ಬೇಗ ಈ ಕೆಲಸ ಆಗಬೇಕು. ನಿನ್ನಿಂದ ಅವಳ ಕುತ್ತಿಗೆಗೆ 3 ಗಂಟು ಹಾಕಿಸುವ ಸಲುವಾಗಿ ನನ್ನ ಲಕ್ಷಾಂತರ ರೂಪಾಯಿ ಕಳೆದುಕೊಂಡಿದ್ದೇನೆ. ಹಣ ಹೋಯಿತು ಎಂದು ನನ್ನ ಚಿಂತೆ ಇಲ್ಲ. ಆ ಮಿಥುನ್ಗೆ ಅವಮಾನವಾಗಿ ಕೊರಗಿ ಕೊರಗಿ ಸಾಯಬೇಕು ಅವನು. ನನಗೆ ಶಿಕ್ಷೆ ಆಗುವ ಹಾಗೆ ಮಾಡಿದವನು ತನ್ನ ಮಗಳಿಗೆ ಆದ ಅನ್ಯಾಯವನ್ನು ನೆನೆದು ಮನದಲ್ಲೇ ಕೊರಗಿ ಸಾಯಬೇಕು.
ಅವಳ ಅಮ್ಮ ನನ್ನಿಂದ ತಪ್ಪಿಸಿಕೊಂಡಿದ್ದಳು. ಅವಳ ಮಗಳು ನಿನ್ನಿಂದ ಯಾವತ್ತೂ ತಪ್ಪಿಸಿಕೊಳ್ಳಬಾರದು. ತನ್ನ ಮಗಳ ಬಾಳನ್ನು ನೆನೆದ ಗಂಡ ಹೆಂಡತಿ ಸಾಯುವ ತನಕ ನರಳಬೇಕು. ನಾನು ಹೇಳಿದ್ದು ಅರ್ಥ ಆಯ್ತಾ ಎಂದು ಹೇಳಿ ಕರೆ ತುಂಡರಿಸಿದನು. ಇತ್ತ ಸಾಗರ್ಗೆ ಅದಾಗಲೇ ಭಯ ಶುರುವಾಯಿತು. ಆದರೆ ವಹಿಸಿಕೊಂಡ ಕೆಲಸದಿಂದ ಹಿಂದೆ ಸರಿಯುವವನಲ್ಲ. ಅವನ ಬಾಸ್ ಹೇಳಿದ ಹಾಗೆ ಆದಷ್ಟು ಈ ಕೆಲಸ ಮಾಡಿ ನನ್ನ ಕೈ ತೊಳೆದುಕೊಳ್ಳಬೇಕು ಎಂದುಕೊಂಡನು. ರಿಷಿ ಮಗನೇ, ಅದು ನೀನು ನಿನ್ನೆಯೂ ದುಡ್ಡು ಕೊಟ್ಟಿಲ್ಲ, ಇವತ್ತು ಹಾಗೆ ಹೋಗುತ್ತಿದ್ದೀಯಲ್ಲ, ಇವತ್ತಾದರೂ 50 ರೂಪಾಯಿ ಕೊಟ್ಟು ಹೋಗು. ತಿಂಡಿ ತಿಂದು ಕಚೇರಿಗೆ ಹೋಗುವ ಮಗನನ್ನು ತಡೆದು ಕೇಳಿದರು ಸ್ವಾಮಿನಾಥನ್ ಅವರು. ಅವನ ಬಳಿ ಹಣ ಇಲ್ಲದೆ ಇರುವುದರಿಂದ ಇತ್ತೀಚೆಗೆ ತಂದೆಗೆ ಹಣ ಕೊಡುವುದನ್ನು ಕಡಿಮೆ ಮಾಡಿದ್ದನು. ಮನೆ ಹಿಂದೆ ದುಡ್ಡಿನ ಗಿಡ ಹಾಕಿದ್ದೀಯ ನೋಡು, ನಿನಗೆ ದಿನ ಕುಡಿಯಲು ದುಡ್ಡು ಕೊಡೋಕೆ. ಕೊಪ್ಪರಿಗೆ ತುಂಬ ದುಡ್ಡು ಚಿನ್ನ ಇಟ್ಟವರು ನಿನ್ನಂಗೆ ದುಡ್ಡು ಕೊಡು ಎಂದು ಧೈರ್ಯದಲ್ಲಿ ಕೇಳುವುದಿಲ್ಲ. ನನ್ನ ಮಗನ ಪರಿಸ್ಥಿತಿಯನ್ನು ನೋಡಿ ನಿನಗೆ ದುಡ್ಡು ಕೇಳಲು ಮನಸ್ಸಾದರೂ ಹೇಗೆ ಬರುತ್ತದೆ? ನಿನಗೆ ಮನಸ್ಸಿದ್ದರೆ ಅಲ್ವಾ? ಮನುಷ್ಯತ್ವವೇ ಇಲ್ಲದಿರುವ ಮೃಗ ನೀನು. ಮಗನ ಬಳಿ ದುಡ್ಡು ಕೇಳಿದ್ದನ್ನು ನೋಡಿ ಸಹಿಸಲಾಗಲಿಲ್ಲ ವಸುಂಧರ ಅವರಿಗೆ. ಇತ್ತೀಚೆಗೆ EMI ಕಟ್ಟುತ್ತಿರುವುದರಿಂದ ಮನೆ ಖರ್ಚಿಗೂ ಕೂಡ ಪರದಾಡುವಂತೆ ಆಗಿದೆ. ಏಯ್ ಮುಚ್ಚೆ ಬಾಯಿ, ನಾನು ನಿನ್ನ ಬಳಿ ಏನಾದರೂ ದುಡ್ಡು ಕೇಳುತ್ತಿದ್ದೇನಾ? ನನ್ನ ಮಗನ ಬಳಿ ಕೇಳುತ್ತಿರುವುದು. ನಿನಗೇನೋ, ಬಾಯಿ ಮುಚ್ಚಿ ನಿಂತ್ಕೋ ಎಂದು ಹೆಂಡತಿಗೆ ಗದರಿದರು. ವಸುಂಧರ ಅವರು ತನ್ನ ಗಂಡನಿಗೆ ಬೈಯುವುದನ್ನೇ ಕೋಣೆಯ ಬಾಗಿಲಿನಲ್ಲಿ ನಿಂತು ಪಿಳಿಪಿಳಿ ಕಣ್ಣು ಬಿಟ್ಟು ನೋಡುತ್ತಿದ್ದಳು ಆರಾಧ್ಯ. ಅಪ್ಪ, ತಿಂಗಳ ಎಂಡ್, ಇನ್ನೂ ಸ್ಯಾಲರಿ ಆಗಿಲ್ಲ. ಸ್ಯಾಲರಿ ಆದಾಗ ಕೊಡುತ್ತೇನೆ, ಅಲ್ಲಿಯವರೆಗೂ ಸುಮ್ಮನಿರಿ ಎಂದು ರಿಷಿ ಹೇಳಿದರೆ, ಆಗಲ್ಲ ರಿಷಿ, ಒಂದು ದಿನ ಕುಡಿಯಲು ಇರಲು ನನ್ನಿಂದ ಆಗುವುದಿಲ್ಲ ಎಂದು ಹೇಳುತ್ತಲೇ ಮಗನ ಕೈ ಹಿಡಿದಿದ್ದರು. ರಿಷಿಯ ಪರಿಸ್ಥಿತಿಯನ್ನು ನೋಡಿ ಮರುಗಿತು ಅವಳ ಮನ. ಒಡನೆ ಕೋಣೆಗೆ ಹೋಗಿ ಬೀರುವಿನಲ್ಲಿ ಇರಿಸಿದ್ದ ತನ್ನ ಪರ್ಸ್ ಕೈಗೆ ತೆಗೆದುಕೊಂಡವಳು ಅದರ ಒಳಗೆ ಇರಿಸಿದ್ದ 100ರ ನೋಟನ್ನು ಹೊರತೆಗೆದರೆ, ಅಂದು ಒಂದು ದಿನ ತನ್ನ ಮಾವನಿಗೆ ಹಣ ಕೊಡಲು ಹೋದವಳಿಗೆ ರಿಷಿ ಆಡಿದ ಮಾತು ನೆನಪಾಯಿತು. ಈ ಬಾರಿಯೂ ಹಾಗೆ ಬೈದರೆ ಏನು ಮಾಡುವುದು ಎನ್ನುವ ಭಯ ಅವಳನ್ನು ಕಾಡತೊಡಗಿತು. ಬೈದರೆ ಬೈಸಿಕೊಳ್ಳೋಣ ಎಂದುಕೊಂಡವಳು ಅಂಜಿಕಲ್ಲಿಯೇ ಹೋಗಿ ರಿಷಿಯ ಮುಂದೆ ಆ 100 ರೂಪಾಯಿಯ ನೋಟನ್ನು ಹಿಡಿದಿದ್ದಳು. ಮುಂದುವರೆಯುವುದು. ರಿಷಿ ಆರಾಧ್ಯಳ ದುಡ್ಡನ್ನು ತೆಗೆದುಕೊಳ್ಳುತ್ತಾನ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.